ನಾಳೆ ವೈಕುಂಠ ಏಕಾದಶಿ. ಈ ಐದು ಹೂಗಳಲ್ಲಿ ಯಾವುದಾದರೂ ಒಂದನ್ನು ವಿಷ್ಣುವಿಗೆ ಅರ್ಪಿಸಿ. ವೈಕುಂಠ ಏಕಾದಶಿ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದು. ಈ ದಿನ ವಿಷ್ಣುವಿಗೆ ಸಮರ್ಪಿತವಾಗಿ ಈ ಪವಿತ್ರ ದಿನ ಉಪವಾಸ ಮತ್ತು ಪೂಜೆ ಮಾಡುವುದರಿಂದ ಪಾಪಗಳಿಂದ ಮುಕ್ತಿ ಪಡೆಯಬಹುದು ಮತ್ತು ವಿಷ್ಣುವಿನ ಅನುಗ್ರಹ ನಿಮ್ಮ ಮೇಲೆ ಸದಾ ಇರುತ್ತದೆ ಎಂದು ನಂಬಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ವೈಕುಂಠ ಏಕಾದಶಿ ಜನವರಿ ಹತ್ತರಂದು ಅಂದರೆ ನಾಳೆ ಆಚರಿಸಲಾಗುತ್ತದೆ. ಈ ದಿನದಂದು ಈ ವಿಷ್ಣುವಿನ ಪೂಜೆ ಮತ್ತು ಉಪವಾಸ ಮಾಡುವ ಸಂಪ್ರದಾಯವಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವೈಕುಂಠ ಏಕಾದಶಿಯಂದು ಭಗವಾನ್ ವಿಷ್ಣುವನ್ನು ಪೂಜಿಸುವುದರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ. ಹಾಗೆಯೇ ನೀವು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನು ಪಡೆಯುತ್ತೀರಿ. ಅಷ್ಟೇ ಅಲ್ಲದೆ ಈ ದಿನ ನೀವು ಶ್ರೀಹರಿ ವಿಷ್ಣುವನ್ನು ಆತನಿಗೆ ಪ್ರಿಯವಾದ ಹೂಗಳಿಂದ ಪೂಜಿಸಿದರೆ ಲಕ್ಷ್ಮೀದೇವಿಯ ಅನುಗ್ರಹ ದೊರೆಯುತ್ತದೆ, ಮರಣಾನಂತರ ವೈಕುಂಠ ಪ್ರಾಪ್ತಿಯಾಗುತ್ತದೆ, ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ ಎನ್ನುವ ನಂಬಿಕೆಯಿದೆ. ಹಾಗಾದರೆ ಶ್ರೀಹರಿ ವಿಷ್ಣುವಿಗೆ ಪ್ರಿಯವಾದ ಹೂಗಳ್ಯಾವುವು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಚಂಪಾ ಹೂವು ಭಗವಾನ್ ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ಬಹಳ ಪ್ರಿಯವಾದ ಹೂಗಳಾಗಿದೆ. ವೈಕುಂಠ ಏಕಾದಶಿಯಂದು ಶ್ರೀಹರಿಯನ್ನು ಪೂಜಿಸುವಾಗ ಆತನಿಗೆ ಪೂಜೆಯಲ್ಲಿ ಚಂಪಾ ಹೂಗಳನ್ನು ಅರ್ಪಿಸಿದರೆ ವೈಕುಂಠ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆಯಿದೆ. ಆದ್ದರಿಂದ ಶ್ರೀಹರಿಯನ್ನು ಪೂಜಿಸುವಾಗ ಒಂದಾದರೂ ಚಂಪಾ ಹೂವನ್ನು ಅರ್ಪಿಸಿ. ವಿಷ್ಣುವನ್ನು ಅಶೋಕ ಪುಷ್ಪಗಳಿಂದ ಪೂಜಿಸುವುದರಿಂದ ಈ ವ್ಯಕ್ತಿಯ ಜೀವನದಲ್ಲಿ ಎಲ್ಲ ದುಃಖಗಳು ದೂರವಾಗುತ್ತದೆ. ಇದರಿಂದ ಶ್ರೀಹರಿಯ ಮತ್ತು ಭಕ್ತರ ಎಲ್ಲ ತೊಂದರೆಗಳನ್ನು ನಿವಾರಿಸುತ್ತಾನೆ. ವಿಷ್ಣುವಿಗೆ ಕದಂಬ ಹೂಗಳಿಂದ ತುಂಬ ಪ್ರಿಯವಾಗಿದೆ. ಶ್ರೀಹರಿಗೆ ಕದಂಬ ಹೂವನ್ನು ಅರ್ಪಿಸುವ ವ್ಯಕ್ತಿಯು ಮರಣದ ನಂತರ ಯಮರಾಜನ ಹಿಂಸೆಯನ್ನು ಅನುಭವಿಸಬೇಕಾಗಿಲ್ಲ ಎಂದು ನಂಬಲಾಗಿದೆ. ಯಮಲೋಕದ ಸಂಕಟಗಳಿಂದ ಆ ವ್ಯಕ್ತಿಗೆ ಮುಕ್ತಿ ಸಿಕ್ಕು ಸ್ವರ್ಗವನ್ನು ಪಡೆಯುತ್ತಾನೆ. ಶ್ರೀಹರಿ ವಿಷ್ಣುವಿನ ಜೊತೆಗೆ ಕೆಂಪು ಗುಲಾಬಿಯ ಹೂವು ಲಕ್ಷ್ಮೀದೇವಿಗೆ ಇಷ್ಟವಾಗುತ್ತದೆ. ನಾರಾಯಣನು ಕೆಂಪು ಗುಲಾಬಿಯಿಂದ ಬಹಳ ಬೇಗನೆ ಸಂತುಷ್ಟನಾಗುತ್ತಾನೆ ಮತ್ತು ಭಕ್ತರ ಎಲ್ಲ ಅರ್ಧ ಅರ್ಧಕ್ಕೆ ಕೆಟ್ಟು ನಿಂತ ಕೆಲಸಗಳನ್ನು ಪೂರ್ಣವಾಗುವಂತೆ ಮಾಡುತ್ತಾನೆ. ಇದರಿಂದ ಮನೆಯಲ್ಲಿ ತಾಯಿ ಲಕ್ಷ್ಮಿಯು ವಾಸವಾಗುತ್ತಾಳೆ. ವಿಷ್ಣುವಿನ ಪೂಜೆಯಲ್ಲಿ ಹಳದಿ ಬಣ್ಣಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಹಳದಿ ಹೂಗಳು, ಹಳದಿ ಹಣ್ಣುಗಳು, ಹಳದಿ ಬಟ್ಟೆಗಳು ವಿಷ್ಣುವಿಗೆ ತುಂಬ ಇಷ್ಟವಾಗಿದೆ. ನಾರಾಯಣನಿಗೆ ಹಳದಿ ಕಮಲವನ್ನು ಅರ್ಪಿಸುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ತ್ರಿಮೂರ್ತಿ ದೇವರುಗಳಲ್ಲಿ ಒಬ್ಬನಾದ ಭಗವಾನ್ ವಿಷ್ಣುವನ್ನು ವಿಶೇಷವಾಗಿ ಏಕಾದಶಿ ತಿಥಿಯಂದು ಪೂಜಿಸಲಾಗುತ್ತದೆ. ಭಗವಾನ್ ವಿಷ್ಣು ದೇವನನ್ನು ಆರಾಧನೆ ಮಾಡುವುದರಿಂದ ಆ ವ್ಯಕ್ತಿಯ ಎಲ್ಲ ಆಸೆಗಳು ಶೀಘ್ರದಲ್ಲೇ ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಭಗವಾನ್ ವಿಷ್ಣುವಿಗೆ ಪ್ರಿಯವಾದ ವಸ್ತುಗಳನ್ನು ಪೂಜೆಯಲ್ಲಿ ಬಳಸುವುದರಿಂದ ಅಥವಾ ಅರ್ಪಿಸುವುದರಿಂದ ಆತನು ಬಹುಬೇಗನೆ ಸಂತುಷ್ಟನಾಗುತ್ತಾನೆ. ಶ್ರೀಹರಿಯನ್ನು ಮೆಚ್ಚಿಸಲು ಈ ಹೂಗಳನ್ನೇ ಆತನಿಗೆ ಅರ್ಪಿಸಿ. ವೈಕುಂಠ ಏಕಾದಶಿಯ ದಿನ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಕೆಲವು ವಿಶೇಷ ವಸ್ತುಗಳನ್ನು ಮನೆಗೆ ತರಲು ಧಾರ್ಮಿಕ ಪ್ರಪಂಚದಲ್ಲಿ ಮಹತ್ವವಿದೆ. ಈ ದಿನವು ವಿಘ್ನಗಳಿಗೆ ಬೇಲಿ ಹಾಕುವ ಮತ್ತು ಉತ್ತಮ ಜೀವನಕ್ಕಾಗಿ ದೇವರ ಆಶೀರ್ವಾದವನ್ನು ಪಡೆಯುವ ವಿಶೇಷ ದಿನವಾಗಿರುತ್ತದೆ. ಈ ವಸ್ತುಗಳನ್ನು ತರುವುದರಿಂದ ಶ್ರದ್ಧೆ ಮತ್ತು ಭಕ್ತಿಯೊಂದಿಗೆ ಪೂಜೆ ಸಲ್ಲಿಸಿದರೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುವುದರಲ್ಲಿ ಅನುಕೂಲಕರ ಪರಿಣಾಮಗಳನ್ನು ನೀವು ಅನುಭವಿಸಬಹುದು. ಈ ಸಮಯದಲ್ಲಿ ನೀವು ತರಬಹುದಾದ ಪ್ರಮುಖ ವಸ್ತುಗಳ ಬಗ್ಗೆ ತಿಳಿಯೋಣ. ಒಂದು, ತುಳಸಿ ಎಲೆಗಳನ್ನು ವೈಕುಂಠ ಏಕಾದಶಿಯ ದಿನ ದೇವರಿಗೆ ಅರ್ಪಿಸುವುದು ವಿಶೇಷ ಮಹತ್ವ ಹೊಂದಿದೆ. ಇದು ವೈಕುಂಠ ಮೋಕ್ಷಕ್ಕೆ ಹೋಗಲು ದೇವರ ಕೃಪೆ ಪಡೆಯಲು ಸಹಾಯ ಮಾಡುತ್ತದೆ. ತುಳಸಿ ಎಲೆಗಳನ್ನು ದೇವರ ಅರ್ಪಣೆಗೋಸ್ಕರ ತರುವುದು ಮಹತ್ತರವಾಗಿದೆ. ತುಳಸಿ ದೇವಿ ವಿಶೇಷವಾದ ಪೂಜೆಗೆ ಲಭ್ಯವಾಗಿದ್ದರೆ ಕೆಲವು ಭಕ್ತರು ವೈಕುಂಠ ಏಕಾದಶಿಯ ದಿನ ಚಿನ್ನ ಅಥವಾ ಬೆಳ್ಳಿ ತರಬಹುದು. ಇದರಿಂದ ಧನ ಮತ್ತು ಸಮೃದ್ಧಿಯ ಹರಿವು ಹೆಚ್ಚುತ್ತದೆ. ದೇವರಿಗೆ ಅರ್ಪಿಸಲು ಹೂಗಳನ್ನು ತರುವುದು ವಿಶೇಷವಾಗಿ ವೈಕುಂಠ ಏಕಾದಶಿಯ ದಿನ ದೇವರನ್ನು ಆಶ್ ದೇವರ ಆಶೀರ್ವಾದವನ್ನು ಪಡೆಯಲು ಇದನ್ನು ಉಪಯೋಗಿಸುವರು. ಈ ದಿನ ಮಹಾಲಕ್ಷ್ಮಿ ಸ್ವರೂಪವಾಗಿರುವ ಒಂಬತ್ತು ಹಳದಿ ಕವಡೆಗಳನ್ನು ತಂದು ಅವುಗಳನ್ನು ಹಾಲಿನಿಂದ ತೊಳೆದು ದೇವರ ಮುಂದೆ ಇಟ್ಟು ಪೂಜಿಸಿ. ನಂತರ ಕವಡೆಗಳನ್ನು ಒಂದು ಹಳದಿ ಬಟ್ಟೆಗೆ ಕಟ್ಟಿ ನೀವು ಹಣ ಇಡುವ ಬೀರುವಿನಲ್ಲಿ ಇಡಿ. ಇದರಿಂದ ವಿಷ್ಣುವಿನ ಜೊತೆಗೆ ಲಕ್ಷ್ಮಿಯ ಅನುಗ್ರಹವೂ ಪ್ರಾಪ್ತಿಯಾಗುತ್ತದೆ. ಹಣದ ಹರಿವು ಹೆಚ್ಚುತ್ತದೆ. ಹಣ ಇಡುವ ಬೀರುವಿನಲ್ಲಿ ಇಟ್ಟರೆ ವಿಶ್ ಇದರಿಂದ ವಿಷ್ಣುವಿನ ಜೊತೆಗೆ ಲಕ್ಷ್ಮೀದೇವಿಯ ಅನುಗ್ರಹ ಪ್ರಾಪ್ತಿಯಾಗಿ ಹಣವು ಹರಿವು ಹೆಚ್ಚುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ
ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.